ಕೊಡಬೇಕು ಒಂದು ಇಲಾಖೆ ಅವರಿಗೆ ಯೋಗ್ಯವಾದ ಇವತ್ತಿನ ಹಂಪಲ ಬೆಳೆಯುವಂತ ಜಮೀನುಗಳನ್ನ ಇವತ್ತು ಅವತ್ತು ರೈತ ಕಳ್ಕೊಂಡಾನ. ಆದ್ರೂ ಇವತ್ತಿಗೂ ಆ ರೈತ ಪರಿಹಾರ ಸಿಕ್ಕಿಲ್ಲ ಅಂದ್ರೆ ಎಂತಾದು 72, 77, 70ನೇ ಇಸ್ವಿ ಒಳಗೆ ಅದನ್ನ ನೀರ್ ತರ್ಬ್ಯಾರ. ಇವತ್ತಿಗೆ ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ. ಅದಕ್ಕ ಇವತ್ತ ಪರಿಹಾರ ಸಿಗುವಂತ ಕೆಲಸ ಕೂಡ ಇವತ್ತ ನಮ್ಮ ಸಂಘಟನೆ ಹಾಕೋಬೇಕಾಗೈತಿ. ಅದಕ್ಕ ಇನ್ನೂ ಹಲವಾರು ಸಮಸ್ಯೆಗಳು ಅದಾವ. ಇನ್ನೂ ಹಲವಾರು ನಮ್ಮ ರೈತ ಮುಖಂಡರು ಮಾತನಾಡೋರ್ದಾರ. ಅದಕ್ಕ ವೇಳೆ ನನಗ ಕೊಟ್ಟದ್ದಕ್ಕೆ ನಮ್ಮ ಎಲ್ಲಾ ಕಮಿಟಿಯವರಿಗೂ, ನಮ್ಮ ಗುರುಜಿಯವರಿಗೂ, ಸೋನಪ್ಪ ಪೂಜಾರಿ ಅವರಿಗೂ ನನ್ನ ಅನಂತ ಅನಂತ ಧನ್ಯಗಳನ್ನು ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನ್ ಕೊಡತ್ತಾರ ಕಾಕಾರ ಕೊಡ್ರಿ. ಏನ್ ಹೆಸರದು? ಸಂಗಮೇಶ್ ಸಗರ, ರಾಹುಲ್ ಕೋಪೆ ಎಲ್ಲ ಬರ್ಕೊಡಕತ್ತೀರೇನು? ಪ್ರಿಂಟ್ ಅದಾವ ಬಿಡ್ರಿ, ಶಾಂತಿ. ಬಿಜ್ಜೂರ್ ಕಾಕಾರ ಎಲ್ಲಿ ಹೋದ್ರಿ? ಹಾ, ಬರ್ರಿ ಈ ಕಡೆ ಮುಂದೆ ಬರ್ರಿ. ಹಾ, ಕೊಡ್ತಾರೆ ಕೊಡ್ತಾರೆ. ನೀವು ಮಾತಾಡ್ತೀರಿ? ತಾಯಿಯವ್ರು ಯಾರು ಮಾತಾಡ್ತೀರಿ ನೀವು? ಇಲ್ರಿ? ಹಾ. ಬಿಜ್ಜೂರ್ ಕಾಕ ಅದಾರಲ್ಲ, ಎಷ್ಟು ವಯಸ್ಸಾಗ್ಯದ, ಯಾವ್ದೇ ತಾಲೂಕು ಆಫೀಸ್ ಇರ್ಲಿ, ಜಿಲ್ಲಾ ಆಫೀಸ್ ಇರ್ಲಿ, ಸಾವಿರ ಸಾವಿರ ಕಾರ್ಯಕರ್ತರನ್ನ ತಾಯಂದ್ರನ್ನ ಕಟ್ಕೊಂಡು ನಿರಂತರವಾಗಿ ಹೋರಾಟ ಮಾಡ್ತಿರ್ತಾರ. ಜೋರಾಗಿ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ತಾರೆ ಅವ್ರಿಗೆ. ನೀವೆಲ್ಲ ರೈತ ಮುಖಂಡರು ಜಾತ್ರೆಗೆ ಬಂದಂಗ ಮಾಡ್ಬೇಡ್ರಿ, ಸ್ವಲ್ಪ ಬಿಸ್ಲಾಗ್ ಕೊಡ್ರಿ. ಮೊನ್ನೆಲ್ಲ ಸತ್ಯಪ್ಪಣ್ಣ ಅವ್ರೆಲ್ಲಾರು ಕೂಡ್ಸಿರ್ಲ ಬಿಸ್ಲಾಗ. ಮೊನ್ನೆ 10 ದಿನ ಕುಂತಿಲ್ಲ, ನಿಮ್ಮನ್ನೆಲ್ಲ ನೆಳ ಕುಣಿಸಿ ನಾವು ಕುಂತೀವಿಲ್ಲ, ಸ್ವಲ್ಪ ಎಲ್ಲಾರು ಕೂಡ್ಸ್ರಿ. ಏನ್ ಚಾಮರಾಜನಗರ, ಬೀದರ್, ಮಂಡ್ಯ, ಮೈಸೂರಿನ ಜನ ಬಂದಾರ, ರಾಯಚೂರ್, ಯಾದಗಿರಿಯಿಂದ ಬಂದಾರ, ಬಳ್ಳಾರಿಯಿಂದ ಬಂದಾರ. ಸ್ವಲ್ಪ ಶಾಂತ ಕೊಡ್ರಿ. ಇನ್ ಅರ್ಧ ಗಂಟೆ ಒಳಗೆ ಶಿವಾನಂದ ಪಾಟೀಲ್ ಬರ್ತಾರ. SP ಅವರು, DC ಅವರು ಈಗಾಗಲೇ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ನಡೆಸ್ಯಾರ. ನಮ್ಮೊಂದು 30-40 ಮುಖಂಡರ ಜೊತೆ ಯಾವ್ಯಾವ ಜಿಲ್ಲೆಯಿಂದ ಏನೇನು ಸಮಸ್ಯೆ ಎಲ್ಲವನ್ನ ಮುಕ್ತವಾಗಿ ಚರ್ಚೆ ಮಾಡುವ ಸಲುವಾಗಿ ಕರೀಲಿಕ್ಕೆ ಬರ್ತಾರ. ನೀವ್ ಹಂಗ ಹೋಗೋದು ಮಾಡಬೇಡ್ರಿ. ಏ ನಿಂಗಪ್ಪಣ್ಣ, ಶ್ರೀಶೈಲಣ್ಣ, ನೀರ್ ಬಂದದನ್ರಿ? ವ್ಯವಸ್ಥೆ ಬಂದದಲ್ಲ, ಒಳ್ಳೆ. ಇಲ್ಲ, ಕುಡಿಲಿಕ್ಕೆ ನೀರ್ ವ್ಯವಸ್ಥೆ ಕೊಟ್ಟಾರ, ಧನ್ಯವಾದ ಅವ್ರಿಗೆ. ಸರಿ, ಕುಳಿತಿರೋರಿಗೆ ಗೋಪಾಲಣ್ಣ, ಕುಳಿತವ್ರಿಗೆಲ್ಲ ತಾಯಂದ್ರಿಗೆ ಮತ್ತು ರೈತ ಮುಖಂಡರಿಗೆ ಸ್ವಲ್ಪ ನೀರು ಕುಡಿಯಕ್ಕೆ ವ್ಯವಸ್ಥೆ ಮಾಡಿಸ್ರಲ್ಲ. ಹಾ, ಅದೊಂದು ವ್ಯವಸ್ಥೆ ಮಾಡಿ. ಶ್ರೀಶೈಲಣ್ಣ ನೀವು ಕೂಡಿ ಮಾಡ್ರಿ ಅದು. ಚಿನಗುಂಡಿ, ನಿಂದು ಬೆಳಗಾವಿ ಜಿಲ್ಲಾ, ಹೊರಗಿನವ್ರು ಎಲ್ಲಾರು ಮಾತಾಡಿ ಲಾಸ್ಟಿಗೆ ಮಾತಾಡೋದು. ಹಾ, ಮುಂಜಾನೆ ನಾನು ಹೇಳೀನಿ, ಅವ್ ಯಾರ್ಯಾರು ಜವಾಬ್ದಾರಿ ಕೊಟ್ಟಿದ್ರು, ದಿನೇಶ್ ಶಿರ್ವಾಳ್ ಅವ್ರು. ಅಲ್ಲಿ ಗುರ್ಲಾಪುರದಾಗ 3000 ಟನ್ ಕಬ್ಬ್ ಹಾಕೈತ್ರಿ. ಅಧಿವೇಶನದಾಗ ಎಷ್ಟು ರೈತರು ಬಂದಾರ ಅವ್ರಿಗೆಲ್ಲರಿಗೂ ಊಟಕ್ಕೆ ಹಾಕಕ್ 1 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿ ಚಪ್ಪಾಳಿ ಹೊಡೆಸ್ಕೊಂಡಾನ.
ಮತ್ತು ಹೊಡ್ಯಾಕತ್ತೀರಿ ನೀವು. 1 ಲಕ್ಷ ಬಂದೇ ಇಲ್ಲದ, ಮತ್ತು ಚಪ್ಪಾಳಿ ಹೊಡೆದ್ರಿ 1.5 ಲಕ್ಷ ಆಯ್ತು. ಮಲ್ಲಪ್ಪಣ್ಣ ಇಸ್ಕೊಂತೀರಿ ಹೆಂಗ? 1 ಲಕ್ಷ ರೂಪಾಯಿ ಏನೋ ಊಟ ಕೊಡ್ತಂದಿದ್ರಲ್ಲ, ಏ ಕೊಟ್ಟಾರ ಅಂತ ಜೋರ್ಲೆ ಚಪ್ಪಾಳೆ ಹೊಡ್ರಿಪ್ಪ. ಮಲ್ಲಪ್ಪನವ್ರು ಕೊಡ್ಲಿಕ್ಕಂದ್ರ ನಿಮಗ್ ಸಂಬಂಧ ನೋಡು. ಹಾ, ಇರ್ಲಿ. ಈಗ ಎಲ್ಲಾ ಜಿಲ್ಲೆಯವರಿಗೆ ಅವಕಾಶ ಕೊಡ್ತೀವಿ. ಸಿಗ್ಲಿಲ್ಲ ಅಂದ್ರೆ ಯಾರು ಬೇಜಾರಾಗಬೇಡ್ರಿ. ಸಾಯಂಕಾಲ ತನಕ ಹೋರಾಟ ಇನ್ನು ನಿರಂತರದ. ಅಧ್ಯಕ್ಷರಿಗೆ ಕೊಡ್ರಿ ತಾವು, ನಿಮ್ಗೆ ಆಮೇಲೆ ಕೊಡ್ತೀವಿ, ನಮ್ಮವ್ರು ನೀವು ಸ್ವಲ್ಪ ಹೊರಗಿನವ್ರು ಕೊಡೋನು. ಈಗ ಬಿಜಾಪುರ ಜಿಲ್ಲೆಯಿಂದ ಸಂಗಮೇಶ್ ಸಗರ್ ಅವ್ರು, ರಾಹುಲ್ ಅಣ್ಣ ಆಮೇಲೆ ಮಾತಾಡ್ತಾರೆ. ನೀವು ಬರ್ರಿ ಎದ್ದಂದ್ರ ನಿಮ್ ಜಿಲ್ಲೆ ಏನು ಸಮಸ್ಯೆ ಅದ ನೇರವಾಗಿ ಬಂದ್ಬಿಡ್ರಿ. ಅದ ಹೇಳ್ಸುನು ಬರ್ರಿ ಈ ಕಡೆ. ರವಿ ಸರ್ ಮ್ಯಾಗ ಬರ್ಲ, ರವಿ ಸಿದ್ದಮ್ಮನವ್ರು ಮ್ಯಾಗ ಬರ್ರಿ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಾಜ್ಯ ಗೌರವಾಧ್ಯಕ್ಷರಾದಂತಹ ಶಶಿಕಾಂತ್ ಗುರುಜಿ ಅವರಲ್ಲಿ, ರಾಜ್ಯಾಧ್ಯಕ್ಷರಾದಂತಹ ಚುನಪ್ಪಣ್ಣ ಪೂಜಾರಿ ಅವರಲ್ಲಿ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ರೈತ ಸಂಘದ ಮುಖಂಡರಲ್ಲಿ ಹಾಗೂ ಎಲ್ಲ ಅನ್ನದಾತರಲ್ಲಿ ನಮಸ್ಕರಿಸುತ್ತಾ, ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಏನು ಚಳಿಗಾಲದ ಅಧಿವೇಶನ ನಡೀತದ, ಇದು ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಮಾತಾಡ್ಲಿ ಅಂತ ಹೇಳಿ ಇವತ್ತಿನ ದಿನ ಡಿಸೆಂಬರ್ 8ರಿಂದ 19ರವರೆಗೆ ಈ ಒಂದು ಚಳಿಗಾಲದ ಅಧಿವೇಶನ ಕರೆಯಲಾಗಿದೆ. ಅದರ ನಿಮಿತ್ತವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಚುನಪ್ಪ ಪೂಜಾರಿ ಅವರ ಒಂದು ಕರೆಯ ಮೇರೆಗೆ ವಿಜಯಪುರ ಜಿಲ್ಲೆಯಿಂದ ನಾವು ಕೂಡ ಸರಿಸುಮಾರು 80 ಕ್ರೂಸರ್ ಗಾಡಿಯನ್ನು ಕರ್ಕೊಂಡು ಇವತ್ತಿನ ದಿನ ಈ ಒಂದು ಹೋರಾಟಕ್ಕ ಸಕ್ರಿಯವಾಗಿ ಪಾಲ್ಗೊಳ್ಳಕ್ ಬಂದಿದ್ವಿ ನಾವು. ಇಲ್ಲಿ ಹಲವಾರು ಸಮಸ್ಯೆಗಳು ರಾಜ್ಯಾದ್ಯಂತ ಇದಾವೆ. ಆ ಎಲ್ಲ ಸಮಸ್ಯೆಗಳ ಬಗ್ಗೆ ಒಂದೊಂದಾಗಿ ಮಾತಾಡೋದು ಬೇಡ. ತಮಗೆಲ್ಲ ಗೊತ್ತಿರುವ ಹಾಗೆ ವಿದ್ಯುತ್ ಸಮಸ್ಯೆ ಐತಿ. ವಿದ್ಯುತ್ ಸಮಸ್ಯೆಯನ್ನ ಈಗಾಗಲೇ ಏನದ ಪ್ರೈವೇಟೈಸೇಷನ್ ಮಾಡ್ಲಕ್ ಹೊಂಟಾರ ಅವ್ರು. ಆ ಪ್ರೈವೇಟೈಸೇಷನ್ ಅನ್ನ ಈ ಕೂಡಲೇ ಕೈ ಬಿಡ್ಬೇಕು. ಒಂದ್ ವೇಳೆ ನೀವೇನಾದ್ರೂ ಖಾಸಗೀಕರಣ ಮಾಡಿದ್ರಪ್ಪ ಅಂತಂದ್ರ ನಮ್ ಯಾವುದೇ ರೈತರು ಕೂಡ ಉಚಿತವಾದಂತಹ ವಿದ್ಯುತ್ ಅನ್ನ ಬಳಸುವುದು ನಿಲ್ಲಿಸ್ಬೇಕಾಗ್ತದ. ಅಕ್ರಮ ಸಕ್ರಮ ಈಗಾಗಲೇ ಬಂದ್ ಮಾಡ್ಯಾರ. ಮುಂದೆ ಒಂದು TC ಮಾಡ್ಕೋಬೇಕಂದ್ರೆ 2ರಿಂದ 3 ಲಕ್ಷ ರೂಪಾಯಿ ಖರ್ಚಾಗ್ತದ ಅಂತ ಹೇಳಿ ಈಗಾಗಲೇ ಹೇಳಕತ್ತಾರ. ಈ ಹೋರಾಟದ ವೇದಿಕೆ ಮೂಲಕ ಏನ ಈ ಸುವರ್ಣಸೌಧದಲ್ಲಿರುವಂತಹ 224 ಮಂದಿಗೆ ಮೊದಲನೇದಾಗಿ ನಾನು ಎಚ್ಚರಿಕೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕೂಡಲೇ ಖಾಸಗೀಕರಣವನ್ನು ಕೈಬಿಟ್ಟು ಈ ವಿದ್ಯುತ್ ಅನ್ನ ಮೊದಲನೇ ಯಾವ ರೀತಿಯಾಗಿ ನಮ್ಮ ರೈತರಿಗೆ ಕೊಡ್ತಾ ಇದ್ರಿ ಅದನ್ನ ಯಥಾ ಪ್ರಕಾರ ಮುಂದುವರಿಸಬೇಕಂತ ಹೇಳಿ ನಾವೊಂದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಎರಡನೇದಾಗಿ, ಹಗಲಿನಲ್ಲಿ 7 ತಾಸು ಕರೆಂಟ್ ಏನ್ ಕೊಡ್ತಾ ಇದ್ರಿ 3 ಫೇಸ್ ಅನ್ನ, ಅದನ್ನ 12 ತಾಸು ಕೊಡ್ಲೇಬೇಕು, ರಾತ್ರಿ ಮತ್ತೆ ಸಿಂಗಲ್ ಫೇಸ್ ಕೊಡ್ಬೇಕಂತ ಹೇಳಿ ಅದರಲ್ಲಿ ಕೂಡ ಬಹುಮುಖ್ಯವಾದಂತ ಬೇಡಿಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ತಾವೇನಾದ್ರೂ ಕೇವಲ ನಮ್ಮ ಬೇಡಿಕೆಗಳನ್ನ ಕೇಳುವುದು ಮತ್ತು ಮತ್ತೆ ಇದು ನಡೆದೇ ನಡೀತದೆ ಅಂತ ಹೇಳಿ ಕಳೆದ ಬಾರ ಹಿಂಗೆ ಮಾಡಿದ್ರು. ಸುಮಾರು 20ರಿಂದ 30 ಸಾವಿರ ಜನ ಎಲ್ಲ ಮುಖಂಡರು ಸೇರ್ಕೊಂಡು ರಾಜ್ಯದ 31 ಜಿಲ್ಲೆಗಳಿಂದ ಆಗಮಿಸಿದಂತ ಸಂದರ್ಭದಲ್ಲಿ ಕೊನೆಯದಾಗಿ 5 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆ ಕರ್ತಾರ. ಕರೆದಂತ ಸಂದರ್ಭದಲ್ಲಿ ಅವ್ರು ಹೇಳ್ತಾರ, ಹೋರಾಟಗಾರರು ನೀವು ಹೋರಾಟ ಮಾಡ್ಬೇಕು, ರಾಜಕಾರಣಿಗಳನ್ನ ಆಶ್ವಾಸನೆ ಕೊಡ್ತೀವಿ ಅಂತ ಹೇಳಿ. ಮಾನ್ಯ ಮುಖ್ಯಮಂತ್ರಿಗಳೇ, ತಮಗ್ ಗೊತ್ತಿರ್ಲಿ, ನೀವು ಏನಾದ್ರೂ ರೈತ ಮುಖಂಡರ ಬಗ್ಗೆ, ರೈತರ ಬಗ್ಗೆ ಬಹಳ ಸರಳವಾಗಿ ತಿಳ್ಕೊಂಡಿದ್ರಪ್ಪ ಅಂತಂದ್ರ ಇದ್ರ ತಕ್ಕ ಪಾಠ ನಾವು ಈಗಾಗಲೇ ಮೊನ್ನೆ ಗುರ್ಲಾಪುರದಲ್ಲಿ ಕಲಿಸಿದಾಗಿದೆ. ನೀವು 10 ದಿನ ನಿಮ್ಮೆಲ್ಲ ರಾಜ್ಯ ಸರ್ಕಾರದ ಎಲ್ಲ ಮುಖಂಡರಿಗೂ ಕೂಡ ನಿದ್ದೆ ಮಾಡ್ಲಕ್ ಬಿಟ್ಟಿಲ್ಲ ನಾವು. ಸನ್ಮಾನ್ಯ APMC ಸಚಿವರು ನಮ್ಮ ಜಿಲ್ಲೆಯವರೇ ಶಿವಾನಂದ ಪಾಟೀಲ್ರು ಖಾಲಿ ಕೈ ಹಚ್ಕೊಂಡು ಓಡಿ ಬಂದಿದ್ರು. ಅವರು ಗುರ್ಲಾಪುರಕ್ಕೆ ಬಂದು ನಿಂತು ಪೆಟ್ಟಿ ಮೇಲೆ ಸರ್ಕಾರದ ಮನವೊಲಿಸುವ ಮೂಲಕ ಏನ ಕಬ್ಬಿಗೆ 300 ರೂಪಾಯಿ ಪ್ರತಿ ಟನ್ಗೆ ಕೊಟ್ಟಿರೋದು ಈ ಒಂದು ರೈತ ಸಂಘದ ಶಕ್ತಿ. ಅದಕ್ಕಾಗಿ ಆ ಒಂದು ಹೋರಾಟದ ನೇತೃತ್ವ ವಹಿಸಿರುವಂತ ಎಲ್ಲ ರೈತರಿಗೆ, ಅನ್ನದಾತರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆದಷ್ಟು ಬೇಗನೆ ವಿಜಯಪುರ ಜಿಲ್ಲೆ ಬಗ್ಗೆ ಸ್ಪಷ್ಟವಾಗಿ ಒಂದ್ 8 ಬೇಡಿಕೆಗಳದಾವ. ಸಂಬಂಧಪಟ್ಟಂತ ಇಂಟೆಲಿಜೆನ್ಸ್ ಅವರು ರಾಜ್ಯ ಸರ್ಕಾರಕ್ಕೆ ತಿಳಿಸ್ಬೇಕು. ಒಂದು ವೇಳೆ ಇದೇನಾದ್ರೂ ಬೇಡಿಕೆಗಳು ಈಡೇರಲಿಲ್ಲಪ್ಪ ಅಂತಂದ್ರ ನಾವು ಮಾತ್ರ ಈ ಹೋರಾಟದಿಂದ ಯಾವುದೇ ಕಾರಣಕ್ಕೂ ಹಿಂಪಡೆಯಲ್ಲ ಅಂತ ಹೇಳಿ ನಮ್ಮ ರಾಜ್ಯ ಗೌರವಾಧ್ಯಕ್ಷರು, ರಾಜ್ಯಾಧ್ಯಕ್ಷ ನಾನು ಕೂಡ ಅವರಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ. ಅದರಲ್ಲಿ ಪ್ರಮುಖವಾಗಿ ಸುಮಾರು 1964ರಲ್ಲಿ ಪ್ರಾರಂಭವಾದಂತಹ ಆಲಮಟ್ಟಿ ಜಲಾಶಯ. ಆಲಮಟ್ಟಿ ಜಲಾಶಯ ಕೇವಲ ಬಿಜಾಪುರ ಜಿಲ್ಲೆಗೆ ಮಾತ್ರ ಸೀಮಿತ ಅಲ್ಲ, 7-8 ಜಿಲ್ಲೆಗಳಿಗೆ ಕೂಡ ಅದರಿಂದ ನೀರಿನ ಅನುಕೂಲ ಆಗ್ತದೆ. ದಯವಿಟ್ಟು 1964ರಿಂದ 60 ವರ್ಷಗಳು ಕಳೆದ್ರು ಕೂಡ ಒಂದು ಆಲಮಟ್ಟಿ ಜಲಾಶಯ ಇಲ್ಲಿವರೆಗೂ ಸಂಪೂರ್ಣವಾಗಿ ಮುಗಿಲಕ್ಕಾಗಿಲ್ಲ. ನೀವೇನದ ಕೇವಲ ಪಿಕ್ನಿಕ್ ಬಂದಂಗ ಏನದ ಇಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಬಂದು ನಮ್ಮ ರಾಜ್ಯ ಸರ್ಕಾರದ ನಮ್ಮ ತೆರಿಗೆ ಹಣವನ್ನ ಸುಮಾರು ನೂರಾರು ಕೋಟಿ ರೂಪಾಯಿ ಹಾಳು ಮಾಡಿ ಹೋಗ್ಲಕ್ ಬಂದಿರಿ. ಆ ರೀತಿ ಆಗ್ಬಾರ್ದು. ನೀವೇನದ ಮೊನ್ನೆ ದಿನ ಎಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಪ್ರತಿ ವರ್ಷದ ಬಜೆಟ್ ನಲ್ಲಿ 10,000 ಕೋಟಿ ರೂಪಾಯಿಯನ್ನ ವಿಶೇಷವಾಗಿ ಆಲಮಟ್ಟಿ ನೀವು ಕೂಡ ರೈತ ಸಂಘದಿಂದ ಬಂದಂತವರೇ ಆಗಿದ್ರಂತಂದ್ರ, ರೈತರ ಪರವಾಗಿ ಒಳ್ಳೆ ಹಿತಾಸಕ್ತಿ ಇದ್ದಂತವರಾಗಿದ್ರಂದ್ರ ಈ ಕೂಡಲೇ ಆಲಮಟ್ಟಿ ಜಲಾಶಯನ ಬರ್ತಕ್ಕಂತ 2-3 ವರ್ಷಗಳಲ್ಲಿ ಕಂಪ್ಲೀಟ್ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಇನ್ನು ಎರಡನೇದಾಗಿ ನಮಗೆ ಹೇಳ್ಬೇಕಂದ್ರ ಇಡೀ ರಾಜ್ಯದಲ್ಲಿ ಕೃಷಿ ಭೂಮಿಗಳನ್ನ ನೀವೇನಾದ್ರು ಒಕ್ಕಲೆಬ್ಬಿಸುವಂತ ಒಂದು ಕೆಲಸ ಮಾಡ್ತಾ ಇದ್ದೀರಿ. ಅದರಲ್ಲಿ ಹಲವಾರು ಇರ್ಬೋದು, ವಿಮಾನ ನಿಲ್ದಾಣ ಇರ್ಬೋದು, ಇದೇನದ ಆಲಮಟ್ಟಿ ಜಲಾಶಯ ಇರ್ಬೋದು, ಎಲ್ಲ ಏತ ನೀರಾವರಿ ಇರ್ಬೋದು. ಇನ್ನು KIDB ಅಂತ ಹೇಳಿ ಈಗಾಗಲೇ ನಮ್ಮ ಚನ್ನರಾಯಪಟ್ಟಣ ಮತ್ತು ದೇವನಹಳ್ಳಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಈಗ ತಾನೇ ಮಾತಾಡಿದ್ರು ನಮ್ಮ ಹಿರಿಯರು. ಸುಮಾರು.
ಇನ್ನ ಬಹುಮುಖ್ಯವಾಗಿ ನಮ್ಮ ಹಲವಾರು ವರ್ಷಗಳ ಬೇಡಿಕೆ ಏನಪ್ಪಾ ಅಂತಂದ್ರ, ಯಾವ ರೈತರು 60 ವರ್ಷ ಮೇಲ್ಪಟ್ಟಿದೆ ಅವ್ರಿಗೆ ಪಿಂಚಣಿ ವ್ಯವಸ್ಥೆಯನ್ನು ಮಾಡ್ರಿ ಅಂತ ಹೇಳಿ ಈಗಾಗಲೇ ನಮ್ಮ ಕರಪತ್ರಗಳಲ್ಲಿ ಪ್ರಿಂಟ್ ಮಾಡಿ ಈ ಒಂದು ಮನವಿ ಮೂಲಕ ಸಲ್ಲಿಸ್ತಾ ಇದ್ದೇವೆ ನಾವು. 60 ವರ್ಷ ಪಟ್ಟು ಮೇಲ್ಪಟ್ಟಂತ ರೈತ ಮಹಿಳೆಯರಿಗೆ, ರೈತ ಕಾರ್ಮಿಕರಿಗೆ, ರೈತರಿಗೆ ಕೂಡ ಮಾಸಿಕವಾಗಿ 5,000 ರೂಪಾಯಿ ಪಿಂಚಣಿಯನ್ನು ಕೊಡ್ರಿ ಅಂತ ಕೂಡ ಆಗ್ರಹ ಮಾಡ್ತಾ ಇದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳು ತುಟಿ ಬಿಚ್ಚಾಕ್ತಾ ಇರಲ್ಲ. ಈಗಾಗಲೇ ಕಬ್ಬಿಗೆ ಸಂಬಂಧಪಟ್ಟಂತೆ ತೂಕದಲ್ಲಿ ಮೋಸ ಐತೆ ಅಂತ ಹೇಳಿ ಪ್ರತಿ ಬಾರಿ ಹೇಳಕತ್ತೀವಿ ಕೂಡ. ರಾಜ್ಯದಲ್ಲಿ 12 ಸರ್ಕಾರಿ ಕಾಟಗಳನ್ನ ಮಂಜೂರು ಮಾಡುವೆ ಅಂತ ಹೇಳ್ಯಾರ. ಆದ್ರೂ ಕೂಡ 2 ವರ್ಷ ಆದ್ರೂ ಇನ್ನೂ ಯಾವ್ದು ಕೂಡ ಇದು ಕರೆಂಟ್ ಕಾಟಗಳು ಆಗಿಲ್ಲ. ಅದನ್ನು ಕೂಡ ಪ್ರತಿಯೊಂದು ಕಾರ್ಖಾನೆ ಮುಂದೆ ಸರ್ಕಾರವೇ ಈ ಒಂದು ಕರೆಂಟ್ ಕಾಟವನ್ನ, ಡಿಜಿಟಲ್ ಕಾಟವನ್ನ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ನಾನು ಎಚ್ಚರ ವಹಿಸ್ತಾ ಇದ್ದೀನಿ. ಇನ್ನ ಮೆಕ್ಕೆಜೋಳ ನಮ್ಗೆಲ್ಲ ಗೊತ್ತಿರೋ ಹಾಗೆ ಇಡೀ ರಾಜ್ಯದಲ್ಲಿ 2 ತಿಂಗಳ ಹಿಂದೆ ಮೆಕ್ಕೆಜೋಳ ಮಾರುಕಟ್ಟೆಗೆ ಬಂದಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಈಗಾಗಲೇ MSP ದರ ಘೋಷಣೆ ಮಾಡಿ ಕೈ ತಕೊಂಡ್ರು ಅವ್ರು. ಆದ್ರೆ ರಾಜ್ಯ ಸರ್ಕಾರ ಏನ್ ಹೇಳ್ತದ, ಅದು ನಮ್ ಕೈಯಾಗಿಲ್ಲ, ಕೇಂದ್ರದಾಗ ಅದ ಅಂತ ಹೇಳಿ ಕೇಂದ್ರ ರಾಜ್ಯದ ಮೇಲೆ, ರಾಜ್ಯ ಕೇಂದ್ರದ ಮೇಲೆ ಹೇಳಿ ನಮ್ಮ ರೈತರು ಈಗಾಗಲೇ.